ಕರೆದಿರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಇವತ್ತು ಅರೆಮಲೆನಾಡಿನಂಥ ನಾಡಿನಲ್ಲಿದ್ದಂಥ ವಾತಾವರಣ ಇವತ್ತು ಇಲ್ಲ. ಈ ಗಣಿಗಾರಿಕೆಯಿಂದ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮಲೆನಾಡಿನ ವಾತಾವರಣ ಇವತ್ತು ನಾಶವಾಗೋಗಿದೆ ಒಂದು ಕಡೆ. ಈ ವಿಚಾರವಾಗಿ ನಮ್ಮ KRS ಪಕ್ಷದ ತಂಡ, ರಾಜ್ಯ ಸಮಿತಿಯ ತಂಡ, ನಮ್ಮ ಅಧ್ಯಕ್ಷರು ರವಿಕೃಷ್ಣ ರೆಡ್ಡಿ ಅವರು ಸೇರಿದಂಗೆ, ನಮ್ಮ ರಾಜ್ಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಭಟ್ರಳ್ಳಿ ಅವರು ಸೇರಿದಂಗೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇದೇ ನಾಡಿದ್ದು ಬುಧವಾರ ಗಣಿಬಾಧಿತ ಪ್ರದೇಶಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿರ್ತಕ್ಕಂಥ ವಾತಾವರಣ ಪರಿಸರವನ್ನು ನೋಡಿ, ಅಲ್ಲಿ ಏನು ಗಣಿಬಾಧಿತ ಪ್ರದೇಶಗಳು ಜನವಸತಿ ಇದೆಯಾ ಆ ಜಾಗದಲ್ಲಿ ಆ ಜನಗಳ ಮಧ್ಯೆ ಸಂವಾದವನ್ನು ನಡೆಸಲಿಕ್ಕೆ ಬುಧವಾರ ಬರ್ತಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು. ಹಾಗೂ ಈಗೇನು ಮತ್ತೆ ಸಾರಂಗಪಾಣಿಗೆ ಮತ್ತೆ ಇವಾಗ ಗಣಿ ವಿಚಾರವಾಗಿ ಮತ್ತೆ ಆದೇಶ ಆಗಿದೆ. ಆ ವಿಚಾರಕ್ಕೂ ಈಗ ಜನರ ಮಧ್ಯೆ ತಿಳ್ಕೊಂಡು, ಜನರ ಮಧ್ಯೆನೇ ಸೇರ್ಕೊಂಡು, ಜನರಿಂದಲೇ ಸಂವಾದವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಉದ್ದೇಶ ಇವತ್ತು ನಾವು ಪತ್ರಿಕಾಗೋಷ್ಠಿನ ಮಾಡ್ತಾ ಇದ್ದೀವಿ. ಈ ಮಿಕ್ಕಿದಂಥ ವಿಚಾರ ನಾವು ಹೇಳ್ತಾ ಮಾತಾಡ್ತೀವಿ.
ಹಂಚಿಕೆ ಅಂತ ಹೇಳಿ ಮಾಡ್ತಾರೆ. ಆದರೆ 4-5 ಸತಿ ಗ್ರಾಮ ಸಭೆ ಮಾಡಿದ್ರು ಕೂಡ ಯಾವ ಮನೆ ಹಂಚಿಕೆ ಆಗ್ತಾ ಇಲ್ಲ. ನಮ್ಮ ಚಿಕ್ಕನಾಯಕನಹಳ್ಳಿ ಗಣಿ ಪ್ರದೇಶದಲ್ಲಿ ಬರೇ ಆಮ್ಯವಸ್ಥೆಗೆ ಏನೇನೋ ಒಂದೊಂದು ಹಂಗಾಗೈತೆ ಹಿಂಗಾಗೈತೆ, ಕಡಿಮೆ ಬಂದ ಮನೆ ಅಂತ ಹೇಳಿ ಬಂದು ಮನೆಗಳನ್ನೆಲ್ಲವ ಈ ಹಿಂದೂ
ಮೀಸಲಾಗಿದೆ. ಅದು ಎಕೋ ಇದು ಪರಿಸರ ಸಂರಕ್ಷಣೆಗೆ ಮತ್ತು ಕೃಷಿಗೆ, ಹಾಗೆ ಕುಡಿಯುವ ನೀರಿಗೆ, ರಸ್ತೆಗೆ, ಆರೋಗ್ಯಕ್ಕೆ, ಶಿಕ್ಷಣ, ಹಾಗೆಯೇ ಮನೆಗಳ ಹಂಚಿಕೆಗೆ, ಸ್ಕಿಲ್ ಡೆವಲಪ್ಮೆಂಟ್ಗೆ ಮತ್ತು ಪ್ರವಾಸೋದ್ಯಮಕ್ಕೆ, ಇರಿಗೇಷನ್ಗೆ, ಹಾಗೆ ಫಿಸಿಕಲ್ ಇನ್ಫ್ರಾಸ್ಟ್ರಕ್ಚರ್ಗೆ, ರೋಡ್ ಅಂಡ್ ಕಮ್ಯುನಿಕೇಷನ್ಗೆ, ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್ಗೆ, ಇಷ್ಟು ವಲಯಕ್ಕೆ 2024 1996 ಕೋಟಿ ಮೀಸಲಾಗಿದೆ. ಅದರಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿಗೆ 1200 ಕೋಟಿ ಮೀಸಲಾಗಿರುವಂಥದ್ದು. ನಮ್ಮ ಚಿಕ್ಕನಾಯಕನಹಳ್ಳಿಗೆ 1200 ಕೋಟಿ ಮೀಸಲಾಗಿದೆ. ಅದರಲ್ಲೂ ಕೂಡ 13 ವಲಯಗಳಲ್ಲಿ ರೈಲ್ವೆ ವಲಯವನ್ನು ಕೈಬಿಡಲಾಗಿದೆ. ನಮ್ಮಲ್ಲಿರುವಂತಹ ಇನ್ನು 12 ವಲಯಗಳಿಗೆ ಮತ್ತೆ ಟೂರಿಸಂ ಅನ್ನು ಕೂಡ ಕೈಬಿಡಲಾಗಿದೆ. ಇನ್ನು 11 ವಲಯಗಳಲ್ಲಿ ಹಣ ಖರ್ಚಾಗಬೇಕಾಗಿದೆ. ಇನ್ನು KPSC ಶಾಲೆಗೆ 5 ಕೋಟಿ ಪ್ರತಿ ಗ್ರಾಮ ಪಂಚಾಯಿತಿಗೆ ಅಂತ ಇದೆ, 9 ಗ್ರಾಮ ಪಂಚಾಯಿತಿಗೆ. ಆದರೆ ಆ 5 ಕೋಟಿಯ ಹಣ ಎಲ್ಲಿ ಬಳಕೆಯಾಗ್ತಿದೆ ಅನ್ನುವಂಥದ್ದು ಗೊತ್ತಿಲ್ಲ. ಆ ರಸ್ತೆ ಕಾಮಗಾರಿ ಮಾತ್ರ ಆರಂಭಿಸಲಾಗಿದೆ. ಅದು CC ರಸ್ತೆಗಳನ್ನು ಮಾತ್ರ ಮಾಡಲಾಗ್ತಿದೆ. ಅದರಲ್ಲಿ.